ರಾಮ ಮಂದಿರ ವಿಚಾರದಲ್ಲಿ ಮತ್ತೆ ಕಾಂಗ್ರೆಸ್ ನಾಯಕರು ವಿಭಿನ್ನ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಈಗ ವಿಧಾನ ಪರಿಷತ್ ಸದಸ್ಯರಾದಂಥ bk hariprasad ಅವರು ಮತ್ತೆ ರಾಮ ಮಂದಿರಕ್ಕೆ ಹೋಗುವಂತ ಸಂದರ್ಭದಲ್ಲಿ ಗೋದ್ಯಾ ಗೋದ್ರಾ ಹತ್ಯೆ ರೀತಿಯಲ್ಲಿ ಮತ್ತೆ ಆಗುವಂತ ಸಾಧ್ಯತೆ ಇದೆ, ನನಗೆ ಮಾಹಿತಿ ಇದೆ ಅನ್ನುವಂಥ ವಿಚಾರವನ್ನ ಹೇಳಿರ್ತಕ್ಕಂಥದ್ದು. ಈ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಮಾಜಿ ಕೇಂದ್ರ ಸಚಿವರಾದಂಥ dv sadananda gowda ಇದ್ರೆ ಅವ್ರನ್ನ ಕೇಳೋಣ. ಸರ್, ಪದೇ ಪದೇ ಈ ರೀತಿಯಾದಂಥ ಹೇಳಿಕೆಗಳು ಒಂದ್ ರೀತಿ ಬೇರೆಯವರಿಗೆ ಪ್ರಚೋದನೆ ಕೊಡುತ್ತಾ ಅನ್ನುವಂಥದ್ದು.
ಸರ್, ಇದೊಂದು ಕ್ಷುಲ್ಲಕ ಹೇಳಿಕೆ ಸರ್. ಯಾವುದೋ ಒಂದು ಹಂತದಲ್ಲಿ ಜವಾಬ್ದಾರಿ ಇದ್ದಂಥ ವ್ಯಕ್ತಿಗಳು ಸಾಮಾಜಿಕ ವ್ಯವಸ್ಥೆಯನ್ನೇ ಕುಲಗೆಡಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಬಾರ್ದು ಸರ್. ನಿಮ್ಮ I P C, C R P C ಇವೆಲ್ಲ ಎಲ್ರಿಗೂ ಗೊತ್ತಿರುವಂಥದ್ದು. ಕಾನ್ಸ್ಪಿರಸಿ ಮತ್ತು ಅಬೆಟರ್ ಅಂತ ಹೇಳುವಂಥ ಎರಡು ಶಬ್ದಗಳಿದ್ದಾವೆ. ಕಾನ್ಸ್ಪೈರಿಂಗ್, ಯಾವುದೋ ಒಂದು ವಿಚಾರದ ಬಗ್ಗೆ ಅದನ್ನು ಪ್ರಚೋದನೆ ಮಾಡುವಂಥದ್ದು. ಅಬೆಟರ್ ಅಂತ ಹೇಳಿದರೆ ಅದಕ್ಕೆ ಸಹಕಾರಗಳನ್ನು ಮಾಡುವಂಥದ್ದು. ಪ್ರಾಯಶಃ ಹರಿಪ್ರಸಾದರ ಇವತ್ತಿನ ಮಾತು ಕೇಳಿದರೆ ತಕ್ಷಣ ಅವರನ್ನು ಬಂಧನ ಮಾಡಿ, ಯಾವುದೇ ದೇಶದಲ್ಲಿ ಅಹಿತಕರ ಘಟನೆ ನಡೆಯದಂತೆ ಮಾಡಬೇಕು ಅಂತ ಹೇಳಿದರೆ ತಕ್ಷಣ ಅವರನ್ನು ಬಂಧನ ಮಾಡಬೇಕು. ಇದು ಅವರಿಗೆ ಬಂದಂಥ ಮಾಹಿತಿಯಲ್ಲಿಂದ ಯಾಕಾಗಿ ಇದನ್ನು ಹೇಳಿದ್ದಾರೆ? ಒಂದು ವೇಳೆ ಮಾಹಿತಿ ಇಲ್ಲದೆ ಅವರೇ ಸ್ವಯಂ ಘೋಷಿತವಾಗಿ ಹೇಳಿದರೆ ಅವ್ರ ಮೇಲೆ ಕಾನೂನಾತ್ಮಕ ಕ್ರಮಗಳನ್ನು ತಗೊಳ್ಬೇಕು. ಸಮಾಜದಲ್ಲಿ ಈ ರೀತಿಯ ಸ್ವಾಸ್ಥ್ಯ ಕದಡುವಂಥ ಅವರ ಮೇಲೆ ಏನು ತಗೊಂಡಿದ್ದಾರೆ ಅದನ್ನು ತಗೊಳ್ಬೇಕು. ಎರಡನೇದಾಗಿ, ಅವರನ್ನು ಬಂಧನ ಮಾಡಿದ ಏನಾದ್ರು ಸಂಗತಿಗಳು ಗೊತ್ತಾದರೆ ಅದರ ಪ್ರ ಅದರ ಮೇಲೆ ಕೂಡ ಕಾರ್ಯಪ್ರವೃತ್ತರಾಗುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ನೋಡಿ, ಇವರೊಬ್ಬ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆದವರು ಸರ್. ಇವತ್ತು ಇವರ ಕಾಲದಲ್ಲಿ ನಡೆದಂಥ ವಿದ್ಯಮಾನಗಳನ್ನೆಲ್ಲ ನಾವು ಗಮನಿಸಿದ್ದೇವೆ. ರಾಮ ಇಲ್ಲ ಅಂತ ಹೇಳಿ ಅಫಿಡವಿಟ್ ಹಾಕಿರುವಂಥದ್ದು, ರಾಮ ಸೇತುವೆ ಬಗ್ಗೆ ಅವರು ಬೇರೆ ಬೇರೆ ಹಂತದಲ್ಲಿ ಕೊಟ್ಟಂಥ ಹೇಳಿಕೆ, ಯಾವ ಇಂಜಿನಿಯರಿಂಗ್ ಇದರಲ್ಲಿ ತಯಾರಾದ್ದು ಅಂತ ಹೇಳಿರುವಂಥದ್ದು, ಇದೆಲ್ಲವನ್ನು ನಮಗೆ ನೋಡಿದರೆ ಇವತ್ತು ಅನಿಸ್ತದೆ ಹರಿಪ್ರಸಾದರ ಮೇಲೆ ತಕ್ಷಣ ಆ್ಯಕ್ಷನ್ ತಗೊಳ್ಬೇಕು. ಈ ಶ್ರೀಕಾಂತ ಪೂಜಾರಿಯನ್ನು ಬಂಧನ ಮಾಡೋ ಬದಲು ಇವರನ್ನು ಬಂಧನ ಮಾಡಿದರೆ ಸಮಾಜಕ್ಕೆ ಒಂದು ಶಾಂತಿ ಆದರೂ ಸಿಗ್ತಿತ್ತು ಮತ್ತು ಎಲ್ಲರೂ ಕಾಂಗ್ರೆಸ್ನವರಿಗೂ ಖುಷಿ ಆಗ್ತಿತ್ತು. ಯಾಕೆಂತ ಹೇಳಿದ್ರೆ ಇವ ಈಗಾಗಲೇ ಅವರೊಬ್ಬ ರೆಬೆಲ್ ನಾಯಕ ಅಂತ ಆಗಿಬಿಟ್ಟಿದೆ, ಅವರೊಂದು ರಿಜೆಕ್ಟೆಡ್ ಗೂಡ್ಸ್ ಅಂತ ಕಾಂಗ್ರೆಸ್ನಲ್ಲಿ ಆಗಿಬಿಟ್ಟಿದೆ. ಬಾಕಿಯವರಿಗೆ ಕೂಡ ಸ್ವಲ್ಪ ಇವರ ಮೇಲೆ ಕಾರ್ಯಾಚರಣೆ ಮಾಡಿದರೆ ಸಂತೋಷ ಆಗ್ಬೋದು. ನಾನು ಇದನ್ನು ಖಡಾಖಂಡಿತವಾಗಿ ಖಂಡಿಸ್ತೇನೆ. ಜವಾಬ್ದಾರಿ ಇದ್ದವರು ಯಾವುದೋ ಒಂದು ಸಂದರ್ಭದಲ್ಲಿ ನಡೆದಂಥ ಘಟನೆ, ಅದರ ಬಗ್ಗೆ ಸುಪ್ರೀಂ ಕೋರ್ಟ್ ಎಲ್ಲ ತೀರ್ಮಾನಗಳಾಗಿ ಎಲ್ಲವೂ ಮುಗಿದ ಮೇಲೆ ಅದೇ ರೀತಿಯ ಘಟನೆ ಮರುಕಳಿಸಬೇಕು ಅಂತ ಹೇಳುವಂಥ ಭಾವನೆ ಇದೆ ಅಲ್ಲ, ಇಂಥವರು ನಿಜವಾಗಿ ಅವರು ಈ ದೇಶದಲ್ಲಿ ಜನಪ್ರತಿನಿಧಿ ಆಗಲಿಕ್ಕೆ ನಾಲಾಯಕು ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ.
ಸರ್, ರಾಮ ಮಂದಿರಕ್ಕೆ ಹೋಗಂತವರಿಗೆ ಒಂದ್ ರೀತಿ ಭದ್ರತೆಯನ್ನ ಕೊಡಬೇಕು, ಅದು ರಾಜ ಸರ್ಕಾರಕ್ಕೆ ಬಿಟ್ಟಂತ ಹೊಣೆ ಅನ್ನುವಂತ ಮಾತನ್ನ ಹೇಳಿದ್ರೆ. ಅಂದ್ರೆ ನಿಜಕ್ಕೂ ರಾಮ ಮಂದಿರ ಈಗ ಇಪ್ಪತ್ತೆರಡಕ್ಕೆ ಏನು ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಹೋಗುವಂತ ಸಂದರ್ಭದಲ್ಲಿ ಬಿ ಕೆ ಹರಿಪ್ರಸಾದ್ ಅವ್ರ ಮಾತು ಕೇಳ್ಕೊಂಡು ಭದ್ರತೆ ಕೊಡಬೇಕಾದಂತ ಅವಶ್ಯಕತೆ ಇದೆಯಾ ಅಂತ?
ನೋಡಿ, ಎರಡು ಸಂಗತಿ ಇದೆ. Law and order is state subject. Terrorism activities ಬಾಕಿದ್ದೆಲ್ಲ ಇದನ್ನು ಹ್ಯಾಂಡಲ್ ಮಾಡುವಂಥದ್ದು ಸೆಂಟ್ರಲ್ ಗೌರ್ಮೆಂಟ್ನ ಜವಾಬ್ದಾರಿ. ಲಾ ಆ್ಯಂಡ್ ಆರ್ಡರ್ ಕರ್ನಾಟಕದಲ್ಲಿ ಯಾರಿದ್ದಾರೆ? ಕರ್ನಾಟಕದಲ್ಲಿ ಯಾರು ರಕ್ಷಣೆ ಕೊಡಬೇಕು ಹೊರಡುವವರಿಗೆ? ಕರ್ನಾಟಕದಲ್ಲಿ ಅವರೇ ರಕ್ಷಣೆ ಕೊಡಬೇಕು. ರಕ್ಷಣೆ ಕೊಡುವವರೇ ಇಲ್ಲಿ ಈ ರೀತಿ ಆಗುತ್ತೆ ಅಂತ ಹೇಳುವಂಥ ಬೆದರಿಕೆ ಆಗುತ್ತಿದ್ರೆ ಇದರ ಅರ್ಥ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆದ ಕಾರಣ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ಸ್ ಅದು ಸ್ಟೇಟ್ ಸಬ್ಜೆಕ್ಟ್ ಅಂತ ಹೇಳುವಂಥದ್ದು ಗೊತ್ತಿದ್ದು ಕೂಡ ಈ ರೀತಿ ಮಾತಾಡುವಂಥದ್ದು ಸರಿಯಲ್ಲ. ರಾಜ್ಯದಲ್ಲಿ ಏನಾದರೂ ಈ ರೀತಿಯ ಭಯೋತ್ಪಾದನೆ ಆಗ್ತದೆ ಅಂತ ಹೇಳಿದರೆ ಆ ಹೇಳಿ ಅವರು ಮುಖ್ಯಮಂತ್ರಿಗಳಿಗೆ, ಅವರದೇ ಪಾರ್ಟಿ ಅಧಿಕಾರದಲ್ಲಿದೆ. ಸಿದ್ದರಾಮಯ್ಯರಲ್ಲಿ ಅವರಿಗೆ ವ್ಯತ್ಯಾಸಗಳಿರ್ಬೋದು, ಆದರೆ ಜನರ ಮಧ್ಯೆ ಅವರ ವ್ಯತ್ಯಾಸಗಳನ್ನು ತೋರಿಸಬಾರ್ದು.
ಸರ್, ಎಲ್ಲೋ ಒಂದ್ ಕಡೆ ಸಚಿವರು, ಕೆಲವು ಮಾಜಿ ಸಚಿವರು, ಶಾಸಕರು ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನೇ ರಾಮ ಅನ್ನುವಂಥ ವಿಚಾರ. ಸೊ ಅಂದ್ರೆ ಇದು ಎಲ್ಲೋ ಒಂದ್ ಕಡೆ ಆಂಜನೇಯವರು ಹೇಳಿರ್ತಕ್ಕಂಥದ್ದು. ಸೊ ಹಿಂದೆ ರಾಮ ಮತ್ತೆ ಆಂಜನೇಯ ಇಬ್ಬರು ಕೂಡ ಸ್ನೇಹಿತರು. ಈಗ ಆ ರೀತಿಯಾದಂಥ ಹೇಳಿಕೆಗಳು ಯಾವ ರೀತಿ ಅನಿಸ್ತಾ ಇದೆ ಸರ್?
ಸರ್, ಆಂಜನೇಯ ಆ ರಾಮಾಯಣದಲ್ಲಿದ್ದಂಥ ಆಂಜನೇಯ ಮತ್ತು ಇವತ್ತಿರುವಂಥ ಆಂಜನೇಯರಿಗೆ ತುಂಬ ವ್ಯತ್ಯಾಸ ಇದೆ. ಇವತ್ತಿರುವಂಥ ಆಂಜನೇಯರ ವ್ಯವಸ್ಥೆನೇ ಬೇರೆ. ಒಂದು ಹೇಳ್ತಾರಲ್ಲ ಸಾಮಾನ್ಯ ಜನ ಮಾತಾಡುವಾಗ, ಈ ಕಪಿಕಾಟ ಅಂತ ಹೇಳುವಂಥ ಅಂಥದ್ದು ಮಾಡುವ ಇದಕ್ಕೆ ಇವರು ಸೇರಿದವರು. ಆಂಜನೇಯ ರಾಮ ಅಂತ ಅವರಿಗೆ ಕಾಣುವುದೇ ಅದಕ್ಕೆ ಬೇಕಾಗಿ. ಆ ನೋಡಿ, ಅವರ ಸಿದ್ದರಾಮಯ್ಯರಿಗೆ ಎಷ್ಟು ಅಪಮಾನ ಮಾಡ್ತಾನೆ ಆಂಜನೇಯರು. ಸಿದ್ದರಾಮಯ್ಯರ ಹೆಸರನ್ನೇ ಅರ್ಧ ಮಾಡಿ ಅರ್ಧ ಸಿದ್ದರಾಮಯ್ಯ ಮಾಡುವಂಥದ್ದು ಎಷ್ಟು ಸರಿ? ಇದನ್ನು ಅವರು ಅರ್ಥ ಮಾಡಿಕೊಳ್ಬೇಕು ಅಂತ ನಾನು ಭಾವಿಸ್ತಾ ಇದ್ದೇನೆ.
ಇದಿಷ್ಟು ಮಾಜಿ ಮುಖ್ಯಮಂತ್ರಿಗಳಾದಂಥ ಸದಾನಂದ ಗೌಡರ ಮಾತು. ಕ್ಯಾಂಪ್ ಪರ್ಸನ್ ಪ್ರಶಾಂತ್ ಜೊತೆ ಚಂದ್ರಶೇಖರ್, Vistara News, ಬೆಂಗಳೂರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.